Hello friends, welcome to Jhanvitha creations. Friends, ಇವತ್ತಿನ ವಿಡಿಯೋದಲ್ಲಿ ಸೀರೆ ಕುಚ್ಚು ಅಂದರೆ ಕ್ರೋಶ ಕುಚ್ಚು ಹಾಕೋದಕ್ಕೆ ಏನೇನು ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬಿಗಿನರ್ಸ್ಗಾಗಿನೇ ಅಂತಲೇ ಹೇಳ್ಬೋದು. ಒಂದು ಎರಡು ಮೂರು ವೀಡಿಯೋಗಳನ್ನ ಬಿಗಿನರ್ಸ್ಗಾಗಿ ವಿಡಿಯೋನ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಗಮ್ ಬೇಕಾಗುತ್ತೆ, ಫ್ಯಾಬ್ರಿಕ್ ಗ್ಲೂ ಬೇಕಾಗುತ್ತೆ, ಮತ್ತು ಒಂದು ಕಟ್ಟರು ಕಟ್ಟರ್ ಅಥವಾ ಕತ್ರಿ ಆದರೂ ಕೂಡ ತಗೊಳ್ಬೋದು. ಮತ್ತು ಸಿಲ್ಕ್ ಥ್ರೆಡ್ ಬೇಕಾಗುತ್ತೆ. ಇದಕ್ಕೆ ಮೇಯ್ನಾಗಿ ಸೀರೆ ಕುಚ್ಚನ್ನು ಹಾಕೋದಕ್ಕೆ ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಬೇಕು ಅಂದರೆ ಸಿಲ್ಕ್ ಥ್ರೆಡ್ನ ತಗೊಳ್ಬೇಕು. ಸೊ ಒಂದೇ ಥ್ರೆಡ್ಡಲ್ಲಾದರೂ ನೀವು ಸೀರೆ ಕುಚ್ಚನ್ನು, ಕ್ರೋಶ ಕುಚ್ಚನ್ನು ಹಾಕೋದನ್ನು ಕಲಿಬೋದು. ಮತ್ತು ಇದು ಜರಿ ಥ್ರೆಡ್ಡು. ಸೊ ಜರಿ ಥ್ರೆಡ್ಡು ಮತ್ತು ಗಮ್ಮು ಇದು ಸೀರೆ ಕುಚ್ಚನ್ನು ಕಟ್ಟೋದಕ್ಕೆ ಆಗುತ್ತೆ. ಮೇಯ್ನಾಗಿ ನಮ್ಗೆ ಬೇಕಾಗಿರೋದು ಸಿಲ್ಕ್ ಥ್ರೆಡ್ಡು ಮತ್ತು ನಿಡಲ್ ಬೇಕು, ಅಂದರೆ ಯಾವುದ್ಯಾವುದು ಸೂಜಿಗಳು ಬೇಕು ಅಂತ. ನಾನಿಲ್ಲಿ ಎರಡು ಥರದ್ದು ಸೂಜಿಗಳನ್ನ ತೋರಿಸ್ತಾ ಇದ್ದೀನಿ. Needle number ten point zero seven five M M, ಇದು ಟುಲಿಪ್ ಕಂಪ್ನಿದು. ಇದರಲ್ಲೇ ಲೆವೆನ್ ಆಗುತ್ತೆ, ಟ್ವೆಲ್ ಆಗುತ್ತೆ, ಮತ್ತು ನಿಡಲ್ ನಂಬರ್ ಸೆವೆನ್ ಆದರೂ ಕೂಡ ಆಗುತ್ತೆ. ಸೊ ಟುಲಿಪ್ ಅಂತ ಹಿಂದೆ ಇರುತ್ತೆ ಈ ರೀತಿ. ಇದ್ರ ಹುಕ್ ಬಂದು ಚಿಕ್ಕದಾಗಿದೆ, ಅಂದರೆ ತುಂಬ ಸಣ್ಣದಾಗಿದೆ. ಇದರಲ್ಲಿ ಸ್ಮಾಲ್ ಬೀಡ್ಗಳಾಗಿರ್ಬೋದು, ಬಿಗ್ ಸೈಜ್ ಬೀಡ್ಗಳಾಗಿರ್ಬೋದು, ಯಾವುದೇ ಬೀಡ್ಗಳನ್ನ ನಾವು ಕ್ರೋಶ ವರ್ಕ್ ಮಾಡಬೇಕಿದ್ರೆ ಥ್ರೆಡ್ಡಿಗೆ ಪಾಸ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ನಾನಿವಾಗ ತೋರಿಸ್ತಾ ಇರೋದು needle number seven point zero sorry seven zero point nine five M M. ಇದರಲ್ಲಿ ಹುಕ್ಕು ಸ್ವಲ್ಪ ಬಿಗ್ ಸೈಜಲ್ಲಿರುತ್ತೆ ಫ್ರೆಂಡ್ಸ್ ಇದು. ಸೊ ನಿಮ್ಗೆ ಏನು ಗೊತ್ತೇ ಇಲ್ಲ ಕ್ರೋಶ ಬಗ್ಗೆ, ಮತ್ತು ಇವಾಗ ತಾನೇ ಕಲಿತಾ ಇದ್ದೀನಿ ಅಂದರೆ ಶುರು ಮಾಡ್ತಾ ಇದ್ದೀನಿ ಅನ್ನೋರು ಈ ರೀತಿ ಸ್ವಲ್ಪ ಬಿಗ್ ಸೈಜ್ ಹುಗ್ ಹುಕ್ಕಿರುತ್ತಲ್ವ ಅದನ್ನು ತಗೊಳ್ಳಿ. ಅಂದರೆ ನಿಡಲ್ ನಂಬರ್ ಸೆವೆನ್ನೇ ತಗೊಳ್ಳಿ, ಆರಾಮಾಗಿ ಹಾಕೊಳ್ಳೋದನ್ನು ಕಲಿಬೋದು. ಮತ್ತು ಇದು ಇದರಲ್ಲಿ ನಾವು ಬೀಡ್ಗಳನ್ನ ಹಾಕೋದಕ್ಕೆ ಆಗೋದಿಲ್ಲ, ಅಂದರೆ ಬಿಗ್ ಸೈಜ್ ಬೀಡ್ಗಳಾದರೆ ಹಾಕ್ಕೊಳ್ಬೋದು, ಸ್ಮಾಲ್ ಬೀಡ್ಗಳಾದರೆ ಹಾಕ್ಕೊಳ್ಳೋದಕ್ಕೆ ಆಗೋದಿಲ್ಲ. ಬರೀ ಥ್ರೆಡ್ ವರ್ಕ್ನ ಕಲಿತೀರಿ ಕಲಿತೀನಿ ಅನ್ನೋರು ಇದನ್ನು ತಗೊಳ್ಬೋದು. ಮತ್ತು ನಾನು ಕೂಡ ಈ ನಿಡಲ್ ನಂಬರ್ ಸೆವೆನಿಂದನೇ ಹಾಕೋದನ್ನು ಕಲ್ತಿದ್ದು. ಇದ್ರ ಹುಕ್ ಏನಿದೆ ಅದು ಸ್ವಲ್ಪ ಬಿಗ್ ಸೈಜಲ್ಲಿರುತ್ತೆ ಫ್ರೆಂಡ್ಸ್. ಆರಾಮಾಗಿ ನೀವು ದಾರನ ಮೇಲೆ ತರ್ಬೋದು, ಯಾವುದು ಕೂಡ ಬಿಚ್ಚೋಗೋದಿಲ್ಲ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಬೇಕಾಗಿರೋದು ಈ ಈ ರೀತಿ ಪೇಪರ್ ಟೇಪು. ಸೊ ಥ್ರೆಡ್ ಏನಾದರೂ ಖಾಲಿ ಆದಾಗ, ಅಂದರೆ ನಾವು ದಾರನ ಅಳ್ದಿರ್ತೀವಲ್ಲ, ಅದ್ರ ದಾರ ಬಿಚ್ಚೋಗಬಾರ್ದು ಅನ್ನೋ ಅನ್ನೋ ಕಾರಣಕ್ಕೆ ಈ ರೀತಿ ಪೇಪರ್ ಟೇಪನ್ನು ನಾವು ಹಾಕಿಟ್ರೆ ಅದು ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ. ಮತ್ತು ಇಲ್ಲಿ ಒಂದು ಸಿಲ್ಕ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಇದರಲ್ಲಿ ಕಂಪ್ನಿಗಳು ಬೇರೆ ಬೇರೆದು ಇರುತ್ತೆ. ನಾನು ಇಲ್ಲಿ ಬುಲೆಟ್ ಕಂಪ್ನಿದು ಒಂದು ಸಿಲ್ಕ್ ಥ್ರೆಡ್ಡನ್ನು ತೋರಿಸ್ತಾ ಇದ್ದೀನಿ. ಅದರ ರ್ಯಾಪರ್ ಏನು ಏನಿರುತ್ತೆ ಅದ್ರ ಮೇಲೆ ಈ ಕಲ್ಲರ್ದು ಒಂದು ನಂಬರ್ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನಮಗೇನಾದರೂ ಒಂದೇ ಸೀರೆ ಕುಚ್ಚು ಹಾಕ್ಬೇಕಿದ್ರೆ ಥ್ರೆಡ್ ಏನಾದರೂ ಖಾಲಿ ಆದಾಗ ಸೀರೆ ತಗೊಂಡೋಗೋದು ಬದಲು ಅಥವಾ ಥ್ರೆಡನ್ನು ತಗೊಂಡೋಗೋದು ಬದಲು ಇದ್ರ ರ್ಯಾಪರ್ ತಗೊಂಡೋಗಿ ಕೇಳಿದ್ರೆ ಅದ್ರ ಮೇಲೆ ನಂಬರ್ ಇರುತ್ತಲ್ಲ, ಅದೇ ನಂಬರ್ ಸೇಮ್ ನಂಬರಲ್ಲೇ ಇದೇ ಕಲರ್ನ ಥ್ರೆಡನ್ನು ಕೊಡ್ತಾರೆ. ಅದು ಹಾಗಾಗಿ ಆ ಅದೇನಿರುತ್ತೆ ರ್ಯಾಪರ್ ಅದನ್ನು ಅದ್ರ ರಿಂಗ್ ಒಳಗಡೆ ಅಂದರೆ ಆ ಹೋಲ್ ಒಳಗಡೆನೇ ಹಾಕಿಟ್ಕೊಳ್ಳೋದು ಒಳ್ಳೆಯದು. ನಾನಿವಾಗ ಈ ಒಂದೇ ಥ್ರೆಡ್ಡಲ್ಲಿ ಆರು ಎಳೆ ದಾರನ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಸುಲಭವಾಗಿ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಲೆಂತಿಯಾಗೇ ಇರುತ್ತೆ ಫ್ರೆಂಡ್ಸ್, ಅಂದರೆ ವಿಡಿಯೋ ಸ್ವಲ್ಪ ಲೆಂತಿಯಾಗೇ ಇರುತ್ತೆ. ಆರು ಎಳೆ ದಾರನ ಏನು ಬಿಗಿನರ್ಸ್ಗೆ ಅಂತ ಹೇಳ್ಕೊಡ್ತಿದ್ದೀನಿ ಹೇಗೆ ತಗೊಳ್ಬೋದು ಅಂತ. ಈ ರೀತಿ ದಾರ ಬಿಚ್ಚೋಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಟೇಪ್ ಹಾಕಿ ಇಡ್ತಾ ಇದ್ದೀನಿ. ಮೇಯ್ನಾಗಿ ನೀವು ಕಲಿಬೇಕಾದ್ರೆ ತಗೊಳ್ಬೇಕಾಗಿದ್ರು ಕ ತಗೊಳ್ಬೇಕಾಗಿರೋದು ಒಂದು ಕಟ್ಟರ್ ಬೇಕು, ನಿಡಲ್ ಬೇಕು, ಮತ್ತು ಥ್ರೆಡ್ ಬೇಕು, ಒಂದು ಪೇಪರ್ ಟೇಪ್ ಬೇಕು. ಇಷ್ಟಿದ್ರೆ ಸಾಕು, ನೀವು ಕ್ರೋಶ ವರ್ಕನ್ನು ನಿಮ್ಮ ಮನೆಯಲ್ಲಿ ನೀವೇ ಸ್ವಂತ ಕಲಿಬೋದು. ಇದಕ್ಕೇನು ಎಕ್ಸ್ಟ್ರಾ ಕ್ಲಾಸ್ಗೆ ಹೋಗಿ ಕಲಿಬೇಕು ಅಂತ ಏನಿಲ್ಲ. ಸ್ವಲ್ಪ ಅಭ್ಯಾಸ ಮಾಡಿದ್ರೆ ಸಾಕು, ಹೇಗೆ ಹಾಕ್ಕೊಳ್ಬೋದು ಅಂತ ನಿಮಗೇ ಅರ್ಥ ಆಗಿಬಿಡುತ್ತೆ. ನಾನಿವಾಗ ಆರು ಎಳೆ ದಾರನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬಿಗಿನರ್ಸ್ಗಾಗಿನೇ ಅಂತಲೇ ಹೇಳ್ತಿದ್ದೀನಿ. ಅಂದರೆ ನಾನಿವಾಗ ಸಿಂಪಲ್ಲಾಗಿ ಇವಾಗ ಕ್ರೋಶ ವರ್ಕ್ ಕಲಿಬೇಕು, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಮುಂಚೆ ನಾವು ಆರೆಳೆ ದಾರನ ರೆಡಿ ಮಾಡ್ಕೊಳ್ಬೇಕು. ಒಂದು ಥ್ರೆಡ್ ತಗೊಂಡ್ರೆ ಒಂದು ಥ್ರೆಡ್ಡಲ್ಲಿ ಆರೆಳೆ ದಾರನ ಮಾಡ್ಕೊಳ್ತಾ ಇದ್ದೀನಿ ನಾನಿವಾಗ. ಸೊ ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಬೋದು. ಒಂದು ದಾರನ ಈ ರೀತಿ ಸುತ್ಕೊಳ್ತಾ ಇದ್ದೀನಿ, ಅಂದರೆ ಒಂದೆಳೆ ದಾರನ ಒಂದು ರೊಟ್ಟಿನ ಪೀಸ್ಗೆ ಸುತ್ಕೊಳ್ತಾ ಇದ್ದೀನಿ. ಯಾವುದಕ್ಕಾದರೂ ಸುತ್ಕೊಳ್ಬೋದು, ಒಂದು ಅಂದಾಜಲ್ಲಿ ಸ್ವಲ್ಪ ಸುತ್ಕೊಳ್ತೀನಿ. ಸೊ ಅಭ್ಯಾಸ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಥ್ರೆಡನ್ನು ಸುತ್ಕೊಂಡಿದ್ದೀನಿ. ಇವಾಗ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಈಗ ಒಂದೆಳೆ ದಾರ ಸುತ್ಕೊಂಡಿದ್ದೀನಿ, ಥ್ರೆಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ರೊಟ್ಟಲ್ಲಿರುವಂತಹ ಒಂದೆಳೆ ದಾರ ಮತ್ತು ಈ ಇದು ಥ್ರೆಡ್ಡಲ್ಲಿರುವಂತಹ ಒಂದೆಳೆ ದಾರ, ಒಟ್ಟು ಎರಡೆಳೆ ದಾರ ಆಯಿತು. ಈ ಎರಡೆಳೆ ದಾರನ ಇನ್ನೊಂದು ರೊಟ್ಟಿನ ಪೀಸ್ಗೆ ಅಂದರೆ ಅಂದರೆ ಇನ್ನೊಂದು ಸ್ಲಿಪ್ಗೆ ಸುತ್ಕೊಳ್ತಾ ಇದ್ದೀನಿ. ಇನ್ನೊಂದು ರೊಟ್ಟಿನ ಪೀಸ್ಗೆ ನಾನು ಸುತ್ಕೊಳ್ತಾ ಇದ್ದೀನಿ. ಇವಾಗ ಎರಡೆಳೆ ದಾರ ಆಯಿತು. ನಾವು ಎಷ್ಟು ಸುತ್ತಿರ್ತೀವೋ ಸ್ಟಾರ್ಟಿಂಗ್ ಏನು ಸ್ಲಿಪ್ಪಲ್ಲಿ ಅಷ್ಟೇ ಥ್ರೆಡನ್ನು ನಾವಿಲ್ಲಿ ಸುತ್ಕೊಳ್ಬೇಕಾಗುತ್ತೆ. ಅದು ಖಾಲಿ ಆಗೋವರೆಗೂ ಸುತ್ಕೊಳ್ಬೇಕು. ಇಲ್ಲಿ ಎರಡೆಳೆ ದಾರ ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ಒಂದೇ ಥ್ರೆಡ್ಡಲ್ಲಿ ಮೂರು ಎಳೆ ದಾರ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತಲೂ ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಇದಕ್ಕಿಂತ ತುಂಬ ಈಸಿ ಇದೆ. ಸೊ ನೀವೇನಾದರೂ ಇವಾಗ ತಾನೇ ಕ್ರೋಶ ವರ್ಕ್ ಕಲಿತಾ ಇದ್ದೀನಿ ಅಂದರೆ, ಕಲಿಬೇಕು ಅನ್ನೋದಾದರೆ ಈ ರೀತಿಯೇ ಮಾಡ್ಕೊಳ್ಳಿ ಸಾಕು. ಸೊ ನಾನಿಲ್ಲಿ ಪೂರ್ತಿಯಾಗಿ ಸುತ್ಕೊಂಡಿದ್ದೀನಿ, ಎರಡೆಳೆ ದಾರನ ಪೂರ್ತಿಯಾಗಿ ಸುತ್ಕೊಂಡಿದ್ದೀನಿ. ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಈ ರೊಟ್ಟಿನ ಪೀಸಲ್ಲಿ ಎರಡೆಳೆ ದಾರ ಇದೆ, ಮತ್ತು ಈ ರೋಲಲ್ಲಿ ಒಂದೆಳೆ ದಾರ ಇದೆ. ಎರಡು ಮೂರನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಈ ರೀತಿ. ಇವಾಗ ಒಟ್ಟಿಗೆ ಸೇರಿಸ್ಕೊಂಡ್ರೆ ಮೂರೆಳೆ ದಾರ ಆಯಿತು. ಇದನ್ನು ಇನ್ನೊಂದು ಸ್ಲಿಪ್ಪಿಗೆ ಸುತ್ಕೊಳ್ತಾ ಇದ್ದೀನಿ. ಸೊ ಕೂತಲ್ಲಿಯೇ ಈ ರೀತಿ ಆರಾಮಾಗಿ ನಾವು ಸುತ್ಕೊಳ್ಬೋದು. ಪ್ರಾಕ್ಟೀಸ್ ಮಾಡೋಕ್ಕಿಂತ ಮುಂಚೆ ನಮಗೆ ಎಷ್ಟು ಥ್ರೆಡ್ ಬೇಕು ಪ್ರಾಕ್ಟೀಸ್ಗೆ, ಅಂದರೆ ವರ್ಕ್ ಮಾಡೋದಕ್ಕೆ ಎಷ್ಟು ಬೇಕು ಅನ್ನೋದು ಒಂದು ಅಂದಾಜಲ್ಲಿ ಸುತ್ತಿಟ್ಕೊಂಡು ನೀವು ಕ್ರೋಶ ವರ್ಕ್ನ ಕಲಿಬೋದು. ಸೊ ಮೂರೆಳೆ ದಾರನ ಒಂದು ಸ್ಲಿಪ್ಪಿಗೆ ಸುತ್ಕೊಳ್ತಾ ಇದ್ದೀನಿ. ಇವಾಗ ಪೂರ್ತಿ ಸುತ್ತಕೊಂಡು ಇವಾಗ ಥ್ರೆಡನ್ನು ಕಟ್ ಮಾಡ್ತಾ ಇದ್ದೀನಿ. ಸೊ ಮೂರೆಳೆ ದಾರನ ಇದಕ್ಕೆ ಸುತ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸ್ಲಿಪ್ಪಿಗೆ ಈ ಮೂರೆಳೆ ದಾರ ಮತ್ತು ಈ ಥ್ರೆಡ್ ರೋಲಲ್ಲಿರುವಂತಹ ಒಂದೆಳೆ ದಾರ ಒಟ್ಟಿಗೆ ಸೇರಿಸ್ಕೊಂಡ್ರೆ ನಾಲ್ಕೆಳೆ ದಾರ ಆಯಿತು. ಈ ನಾಲ್ಕೆಳೆ ದಾರನ ಇನ್ನೊಂದು ರೊಟ್ಟಿನ ಪೀಸ್ ಇರುತ್ತಲ್ವ, ಅದಕ್ಕೆ ಸುತ್ಕೊಳ್ಬೇಕು. ಎರಡು ರೊಟ್ಟಿನ ಪೀಸ್ ತಗೊಂಡ್ರೆ ಆರಾಮಾಗಿ ಸುತ್ಕೊಳ್ಬೋದು. ಇವಾಗ ನಾಲ್ಕೆಳೆ ದಾರ ಇದೆ ಫ್ರೆಂಡ್ಸ್, ನಾಲ್ಕೆಳೆ ದಾರನ ಸುತ್ಕೊಳ್ತಾ ಇದ್ದೀನಿ. ಸೊ ಪೂರ್ತಿ ಖಾಲಿ ಆಗೋವರೆಗೂ, ಅಂದರೆ ಇನ್ನೊಂದು ಪೀಸ್ ರೊಟ್ಟಿನ ಪೀಸಲ್ಲಿ ಹಾಕಿರ್ತೀವಲ್ಲ ಅಷ್ಟು ಥ್ರೆಡ್ ಖಾಲಿ ಆಗೋವರೆಗೂ ಸುತ್ತಕೊಂಡು ಇವಾಗ ನಾನು ಐದನೇ ಎಳೆ ದಾರನ ಸುತ್ಕೊಳ್ತಾ ಇದ್ದೀನಿ. ಇದರಲ್ಲಿ ಈ ರೊಟ್ಟಲ್ಲಿರೋದು ನಾಲ್ಕು ಎಳೆ ದಾರ ಇದೆ, ಮತ್ತು ಈ ಥ್ರೆಡ್ ರೋಲಲ್ಲಿರುವಂಥ ಒಂದು ಎಳೆ ದಾರ ಒಟ್ಟಿಗೆ ಸೇರಿಸಿದ್ರೆ ಐದು ಎಳೆ ದಾರ ಆಗುತ್ತೆ. ಇವೆರಡನ್ನು ಸೇರಿಸಿ ಸುತ್ತಿದ್ರೆ ಐದು ಎಳೆ ದಾರ ಆಗುತ್ತೆ. ಸೊ ಒಂದಕ್ಕಿಂತ ಒಂದರಿಂದ ಇನ್ನೊಂದಕ್ಕೆ ನಾವು ಸುತ್ಕೊಳ್ಬೇಕಿದ್ರೆ ಈ ರೊಟ್ಟಲ್ಲಿರುವಂಥ ಥ್ರೆಡ್ ಖಾಲಿ ಆಗುತ್ತೆ, ಅದಕ್ಕೆ ಹೋಗುತ್ತೆ. ಅದರಲ್ಲಿ ಸುತ್ಕೊಳ್ಬೇಕಿದ್ರೆ ಈ ರೊಟ್ಟು ಖಾಲಿ ಆಗುತ್ತೆ. ಹಾಗಾಗಿ ಎರಡು ಒಂದೆರಡು ಸ್ಲಿಪ್ಗಳು ತಗೊಂಡ್ರೆ ಆರಾಮಾಗಿ ಸುತ್ಕೊಳ್ಬೋದು. ಸೊ ಈ ರೀತಿ ಗಂಟು ಹಾಕ್ಕೊಂಡಿದ್ದೀನಿ ಐದೆಳೆ ದಾರನ. ಹಾಗೇನಾದರೂ ಸುತ್ಕೊಳ್ಬೋದು ಅಥವಾ ಗಂಟು ಹಾಕಾದರೂ ನೀವು ಸುತ್ಕೊಳ್ಬೋದು. ಒಟ್ಟು ಐದು ಎಳೆ ದಾರ ಇದೆ, ಒಟ್ಟಿಗೆ ಸುತ್ಕೊಳ್ತಾ ಇದ್ದೀನಿ. ಸೊ ಪೂರ್ತಿಯಾಗಿ ಸುತ್ಕೊಳ್ಬೇಕು. ನಾನಿಲ್ಲಿ ಪೂರ್ತಿಯಾಗಿ ಸುತ್ಕೊಂಡು ಇವಾಗ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಐದು ಎಳೆ ದಾರ ಇದೆ, ಥ್ರೆಡನ್ನು ಕಟ್ ಮಾಡ್ತಾ ಇದ್ದೀನಿ. ಈ ಆರನೇ ಎಳೆ ದಾರನ ನಾವು ದಾರನ ನಾವು ಸುತ್ಕೊಳ್ಬೋದು ಅಥವಾ ಹಾಗೇನೆ ತುದಿಯಲ್ಲಿ ನಾಟ್ ಹಾಕ್ಕೊಂಡು ಕ್ರೋಶ ವರ್ಕ್ನ ಮಾಡೋದಕ್ಕೆ ಶುರು ಮಾಡ್ಬೋದು. ಬಟ್ ನಾನಿಲ್ಲಿ ಅದನ್ನು ಕೂಡ ಸುತ್ಕೊಳ್ತಾ ಇದ್ದೀನಿ. ಈ ಒಂದೆಳೆ ದಾರ ಮತ್ತು ಐದೆಳೆ ದಾರ ಎರಡನ್ನೂ ಕೂಡ ಗಂಟು ಹಾಕ್ಕೊಂಡೆ. ಗಂಟು ಹಾಕ್ಕೊಂಡ್ಮೇಲೆ ಅದನ್ನು ಇನ್ನೊಂದು ಸ್ಲಿಪ್ಪಿಗೆ ಸುತ್ಕೊಳ್ತಾ ಇದ್ದೀನಿ. ಈ ರೀತಿ ಗಂಟು ಹಾಕ್ಕೊಂಡ್ರೆ ಆರು ಎಳೆ ದಾರ ಆಗಿದೆ. ಇವಾಗ ಆರು ಎಳೆ ದಾರನ ಸೊ ಇಲ್ಲಿ ಐದೆಳೆ ಇದೆ, ಇಲ್ಲೊಂದು ಎಳೆ ಸೇರಿಸಿದ್ರೆ ಆರೆಳೆ ದಾರ ಇದೆ. ಒಟ್ಟಿಗೆ ಗಂಟಾಕಿ ನಾನು ಇನ್ನೊಂದು ಪೀಸಿಗೆ ಸುತ್ತಾ ಇದ್ದೀನಿ, ಅಂದರೆ ರೊಟ್ಟಿನ ಪೀಸಿಗೆ ಸುತ್ತಾ ಇದ್ದೀನಿ. ಅಥವಾ ನೀವು ಈ ರೀತಿ ಸುತ್ತದ ಬದಲು ಐದೆಳೆ ದಾರ ಮತ್ತು ಅದು ಥ್ರೆಡ್ ರೋಲ್ ಇದೆಯಲ್ವ, ಅದನ್ನು ಒಂದು ಕವರ್ ಒಳಗಡೆ ಹಾಕ್ಕೊಂಡು ಕ್ರೋಶ ವರ್ಕ್ನ ಮಾಡ್ತಾ ಹೋಗ್ಬೋದು. ಅಥವಾ ಆರೆಳೆ ದಾರನ ಕಂಪ್ಲೀಟಾಗಿ ರೆಡಿ ಮಾಡ್ಕೊಳ್ಬೋದು ಈ ರೀತಿ. ಸೊ ಪೂರ್ತಿಯಾಗಿ ಸುತ್ತಿ ನಾನು ಥ್ರೆಡ್ಡನ್ನು ಕಟ್ ಮಾಡ್ತಾ ಇದ್ದೀನಿ. ಕೊನೆಯಲ್ಲಿ ನಾವು ಎಲ್ಲ ಥ್ರೆಡ್ಡನ್ನು ಸೇರಿಸಿ ಒಂದು ಗಂಟು ಹಾಕ್ಕೊಳ್ಬೇಕು. ಈ ರೀತಿ ಗಂಟು ಹಾಕ್ಕೊಳ್ಬೇಕು. ಗಂಟು ಹಾಕಿದಾದಮೇಲೆ ನಾವು ಕ್ರೋಶ ವರ್ಕ್ ಮಾಡೋವರೆಗೂ ಈ ರೀತಿ ಏನು ಪೇಪರ್ ಟೇಪ್ ಇರುತ್ತಲ್ವ, ಅದನ್ನು ಅಂಟಿಸಿ ಇಟ್ಟರೆ ಅದು ಬಿಚ್ಚೋಗೋದಿಲ್ಲ. ಸೊ ಇದು ಏನು ಥ್ರೆಡ್ ಖಾಲಿಯಾಗಿರುತ್ತಲ್ವ, ಇದಕ್ಕೂ ಕೂಡ ಈ ದಾರನ ನೀಟಾಗಿ ಸುತ್ತಿ ಇದಕ್ಕೊಂಚೂರು ಪೇಪರ್ ಟೇಪನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಈ ಟೇಪನ್ನು ನಾವು ಕೈಯಲ್ಲೇ ಈ ರೀತಿ ಕ ಕಟ್ ಮಾಡ್ಕೊಳ್ಬೋದು, ಏನು ಕತ್ತರಿ ಏನು ಅವಶ್ಯಕತೆ ಇಲ್ಲ. ಈ ರೀತಿ ಹಿಂಗೆ ಹರಿದ್ರೆ ಸಾಕು ಬರುತ್ತೆ. ನೀಟಾಗಿ ಅಂಟಿಸಿಟ್ರೆ ಥ್ರೆಡ್ ವೇಸ್ಟ್ ಆಗೋದಿಲ್ಲ, ಗಂಟಾಗೋದಿಲ್ಲ. ಸೊ ತುಂಬಾ ಯೂಸ್ ಆಗುತ್ತೆ ಪೇಪರ್ ಟೇಪು. ಒಂದು ಸಲ ತಂದಿಟ್ಕೊಂಡ್ರೆ ಅದೇ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಇವಾಗ ನಾನು ಈ ಥ್ರೆಡ್ಡಿಂದ ಕ್ರೋಶ ವರ್ಕ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್ ಫ್ರೆಂಡ್ಸ್ ಹೀಗೇ ದಾರನ ಸುತ್ಕೊಳ್ಬೇಕು ಅಂತ ಏನಿಲ್ಲ. ನಿಮ್ಮ ಹತ್ರ ಏನಾದರೂ ಮಿಷಿನ್ ಇದ್ದರೆ ಬಾಬಿನ್ ಕೇಸಲ್ಲಿ ನೀವು ಸುತ್ಕೊಳ್ಬೋದು. ಬಾಬಿನ್ಗೆ ಥ್ರೆಡನ್ನು ಸುತ್ತಕೊಂಡು ವರ್ಕ್ ಮಾಡ್ಬೋದು. ಅಂದರೆ ಆರು ಬಾಬಿನ್ಗಳಿಗೆ ಥ್ರೆಡನ್ನು ಸುತ್ಕೊಳ್ಬೋದು. ಮತ್ತು ಒಂದೇ ಥ್ರೆಡ್ಡಲ್ಲಿ ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಬೋದು. ಅದರ ಜೊತೆಗೆ ನೀವು ಒಂದು ಆರು ದಾರದುಂಡೆಗಳನ್ನ ಒಂದೇ ಕಲರವು ತಗೊಂಡು ಇಟ್ಕೊಂಡ್ರೆ ಅದರಲ್ಲೇ ಪ್ರಾಕ್ಟೀಸ್ ಮಾಡ್ಬೋದು. ಸೊ ತುಂಬ ರೀತಿಯಲ್ಲಿ ನೀವು ವರ್ಕ್ ಮಾಡ್ಬೋದು, ಅಥವಾ ಕಾಟನ್ ಥ್ರೆಡ್ ಆದರೂ ಬಳಸ್ಕೊಳ್ಬೋದು. ಬಟ್ ನಾವು ಆರೆಳೆ ದಾರದಲ್ಲಿ ವರ್ಕ್ ಮಾಡ್ತೀವಿ ಅನ್ನೋದಾದರೆ ಈ ರೀತಿ ಆರೆಳೆ ದಾರನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಇಂಡೆಕ್ಸ್ ಫಿಂಗರ್ಗೆ ಒಂದು ನಾಲ್ಕೈದು ರೌಂಡ್ ಸುತ್ಕೊಂಡಿದ್ದೀನಿ ಟೈಟಾಗಿ. ಆ ಗಂಟೆ ಏನಿದೆ ಅದನ್ನು ಈ ಮಧ್ಯದ ಬೆರಳು ಹೆಬ್ಬೆರಳು ಎರಡರಲ್ಲೂ ಕೂಡ ಟೈಟಾಗಿ ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ. ಸೊ ಜಿಗ್ಜಾಗ್ ಆಗಿರುವಂಥ ಯಾವುದಾದ್ರೂ ಬಟ್ಟೆಯಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಆದಷ್ಟು ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಗ್ರಿಪ್ ಸಿಗುತ್ತೆ ಕೈಗೆ. ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಆ ಗಂಟೆ ಏನಿದೆ ಅದನ್ನು ಕೆಳಗಡೆಯಿಂದ ನಾವು ಲಾಕ್ ಮಾಡಬೇಕು. ಅಂದರೆ ಈ ರೀತಿ ಮಧ್ಯದ ಬೆರಳಿನ ಮೇಲೆ ಗಂಟಿರುತ್ತೆ, ಆ ಆ ಗಂಟು ಮೇಲೆ ನಾವು ಬಟ್ಟೆ ಇಟ್ಟು ಅದ್ರ ಮೇಲೆ ನಾವು ಹೆಬ್ಬೆರಳಿಟ್ರೆ ಸ್ವಲ್ಪ ಗ್ರಿಪ್ಪಲ್ಲಿರುತ್ತೆ. ಇವಾಗ ನಾವು ನಿಡಲಿಂದ ಹೋಲ್ ಮಾಡ್ಕೋಬೇಕು, ಅಂದರೆ ನಿಡಲಿಂದ ಬಟ್ಟೆಗೆ ಚುಚ್ಚಬೇಕು. ಸೊ ಮಧ್ಯದ ಬೆರಳು ಮತ್ತು ಹೆಬ್ಬೆರಳು ಎರಡರಿಂದ ದಾರ ಇಟ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ನಾವು ಬಟ್ಟೆ ಇಡಬೇಕು. ಈ ರೀತಿ ಬಟ್ಟೆ ಇಟ್ಮೇಲೆ ಆ ಬಟ್ಟೆ ಮೇಲೆ ಹೆಬ್ಬೆರಳು ಇಡಬೇಕು. ನಂತರ ನಾವು ಬಟ್ಟೆಗೆ ನಿಡಲ್ನ ಚುಚ್ಚಬೇಕು. ಈ ರೀತಿ ನಿಡಲ್ನ ಚುಚ್ಚಬೇಕಿದ್ರೆ ಈ ಟುಲಿಪ್ ಅಂತ ಏನು ಬರೆದಿರುತ್ತೆ ನಿಡಲ್ ಮೇಲೆ ಅದು ಮೇಲ್ಭಾಗದಲ್ಲಿ ಇರಬೇಕು. ಅಂದರೆ ಅದ್ರ ಮೇಲೆ ನಮ್ಮ ಹೆಬ್ಬೆರಳು ಇರಬೇಕು. ಸೆವೆನ್ ಅನ್ನೋದ್ರ ಮೇಲೆ ನಮ್ಮ ತೋರು ಬೆರಳು ಇರಬೇಕಾಗುತ್ತೆ. ಆವಾಗ ಅದ್ರ ಹುಕ್ಕೇನಿದೆ ಅದು ಮೇಲ್ಭಾಗದಲ್ಲಿ ಇರುತ್ತೆ. ಸೊ ಈ ರೀತಿ ಇಟ್ಕೊಂಡು ಬಟ್ಟೆಗೆ ನಿಡಲ್ನ ಚುಚ್ಚಬೇಕು. ನಿಡಲ್ನ ಚುಚ್ಚಿ ಥ್ರೆಡನ್ನು ತರಬೇಕು. ಫ್ರೆಂಡ್ಸ್, ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗೋದಿಲ್ಲ, ಅರ್ಥ ಆಗೋದಿಲ್ಲ. ಬಟ್ ಪ್ರಾಕ್ಟೀಸ್ ಮಾಡಬೇಕಿದ್ರೆ ನಿಮಗೇನೆ ಅರ್ಥ ಆಗುತ್ತೆ. ನಿಡಲ್ನ ಚುಚ್ಚಿ ಥ್ರೆಡನ್ನು ಈ ರೀತಿ ಸುತ್ತಕೊಂಡು ಮೇಲ್ ತರಬೇಕು. ಫ್ರೆಂಡ್ಸ್, ನಾನಿಲ್ಲಿ ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಈ ರೀತಿ ಅದ್ರ ಹುಕ್ಕಲ್ಲಿ ಈ ರೀತಿ ಥ್ರೆಡನ್ನು ಮೇಲ್ ತರಬೇಕು. ಥ್ರೆಡನ್ನು ತಂದು ಈ ಕೆಳಗಡೆ ಏನು ನಾಟ್ ಇರುತ್ತೆ ಅದನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಅಂದರೆ ಎಷ್ಟು ದಾರ ಬೇಕು ಮೇಲೆ ಅಷ್ಟು ಬಿಟ್ಟು ಈ ರೀತಿ ಆ ಒಂದು ಲೂಪ್ ಇರುತ್ತಲ್ವ ಅದರೊಳಗಡೆ ಮೇಲೆ ಎಳ್ಕೊಂಡ್ರೆ ಅದು ಲಾಕ್ ಆಗುತ್ತೆ. ಈ ರೀತಿ ಲಾಕ್ ಆಗುತ್ತೆ. ಮತ್ತು ನಾನಿವಾಗ ಅದ್ರ ಪಕ್ಕದಲ್ಲಿ ನಿಡಲ್ನ ಚುಚ್ಚುತ್ತಾ ಇದ್ದೀನಿ. ಸೊ ಆ ದಾರದ ಮೇಲೆ ನಮ್ಮದು ತೋರು ಬೆರಳಿರಬೇಕು. ಈ ರೀತಿ ಇಂಡೆಕ್ಸ್ ಫಿಂಗರ್ ಇಟ್ಕೊಂಡು ಅದ್ರ ಪಕ್ಕದಲ್ಲೇ ಈ ಸ್ವಲ್ಪ ಲೆಫ್ಟ್ ಹ್ಯಾಂಡಲ್ಲಿ ಗ್ರಿಪ್ಪಲ್ಲಿ ಬಟ್ಟೆನ ಇಟ್ಕೊಂಡು ಲೆಫ್ಟ್ ರೈಟ್ ಹ್ಯಾಂಡಲ್ಲಿ ಇಂಡೆಕ್ಸ್ ಫಿಂಗರಲ್ಲಿ ಆ ಥ್ರೆಡ್ ಏನಿರುತ್ತೆ ನಿಡಲ್ ಮೇಲೆ ಅದ್ರ ಮೇಲೆ ಬೆರಳು ಇಟ್ಕೊಳ್ಳಿ. ಅದ್ರ ಪಕ್ಕದಲ್ಲೇ ನಿಡಲ್ನ ಚುಚ್ಚಿ ಈ ರೀತಿ ಥ್ರೆಡನ್ನು ಅದ್ರ ಹುಕ್ಕಲ್ಲಿ ಎಳ್ಕೊಂಡು ಬರಬೇಕು. ಸೊ ಲೆಫ್ಟ್ ಹ್ಯಾಂಡಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ತಾ ಇರಬೇಕು, ಥ್ರೆಡ್ನ ಸುತ್ಕೊಂಡಿರ್ತೀವಲ್ಲ ಅದನ್ನು ಅದ್ರ ಹುಕ್ಕಲ್ಲಿ ಈ ರೀತಿ ಮೇಲೆ ಎಳ್ಕೊಂಡು ಬರಬೇಕು. ಎಳ್ಕೊಂಡು ಬಂದಾಗ ಸೂಜಿ ಮೇಲೆ ಎರಡು ದಾರ ಇರುತ್ತೆ. ಸೊ ಸ್ಟಾರ್ಟಿಂಗ್ ಒಂದು ಸಲ ಮಾಡ್ಕೊಂಡಿದ್ದು ಲಾಕ್ ಅದು, ಇವಾಗ ಎರಡು ದಾರ ಇರುತ್ತೆ. ಎರಡರಲ್ಲೂ ಒಂದೇ ಸಲ ನಾವು ಥ್ರೆಡನ್ನು ಪಾಸ್ ಮಾಡ್ಕೊಳ್ಬೇಕು. ಈ ರೀತಿ ಎಳ್ಕೊಂಡು ಬಂದು ಮೇಲೆ ತಗೊಂಡಾಗ ಸೂಜಿ ಮೇಲೆ ಒಂದು ಲೂಪ್ ಉಳ್ಕೊಳ್ಳುತ್ತೆ. ಇದನ್ನು ನಾವು ಸಿಂಗಲ್ ಕ್ರೋಶ ಅಂತ ಹೇಳಿ ಕರಿತೀವಿ. ಇವಾಗ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಅದ್ರ ಪಕ್ಕದಲ್ಲೇ ನಿಡಲ್ನ ಚುಚ್ಚುತ್ತೀನಿ. ಸೊ ಲೆಫ್ಟ್ ಹ್ಯಾಂಡಲ್ಲಿ ಸ್ವಲ್ಪ ಗ್ರಿಪ್ಪಲ್ಲಿ ಇಟ್ಕೊಳ್ಳಿ. ಇದನ್ನು ಒಂದು ಅರ್ಧ ಗಂಟೆ ಅಭ್ಯಾಸ ಮಾಡಿದ್ರೆ ಸಾಕು, ನಿಮಗೇ ಗೊತ್ತಾಗ್ಬಿಡುತ್ತೆ ಹೇಗೆ ಸಿಂಗಲ್ ಕ್ರೋಶನ ಮಾಡೋದು ಅಂತ. ಅದ್ರ ಪಕ್ಕದಲ್ಲೇ ನಿಡಲ್ನ ಚುಚ್ಚಿ ಥ್ರೆಡನ್ನು ತರ್ತಿದ್ದೀನಿ ಮೇಲೆ. ಮೇಲೆ ತಂದಾಗ ಸೂಜಿ ಮೇಲೆ ಎರಡು ದಾರ ಇರುತ್ತೆ. ಈ ಎರಡು ದಾರದಲ್ಲಿ ಈ ಥ್ರೆಡನ್ನು ಹೇಳ್ಕೊಳ್ಬೇಕು. ಈ ರೀತಿ ಸುತ್ತಕೊಂಡು ಅದನ್ನು ಹೇಳ್ಕೊಂಡು ಬರಬೇಕು. ಸೊ ಇದು ಬಿಗ್ ಸೈಜ್ ಹುಕ್ಕಿರುತ್ತಲ್ವ, ಅದ್ರ ತುದಿ ಸ್ವಲ್ಪ ಬಿಗ್ ಸೈಜಲ್ಲೇ ಇರುತ್ತೆ. ನೀಡಲ್ ನಂಬರ್ ಸೆವೆನಲ್ಲಿ ಆರಾಮಾಗಿ ಆರು ಎಳೆ ದಾರನ ಒಂದೇ ಸಲ ನಾವು ಎಳ್ಕೊಂಡು ಬರ್ಬೋದು. ಸೊ ಮತ್ತೆ ನಾನಿವಾಗ ಅದ್ರ ಪಕ್ಕದಲ್ಲಿ ನೀಡಲ್ನ ಚುಚ್ತಾ ಇದ್ದೀನಿ. ಥ್ರೆಡನ್ನು ಮೇಲೆ ತಂದೆ.
ಅದರ ಸೂಜಿ ಮೇಲೆ ಎರಡು ಲೂಪ್ ಇರುತ್ತೆ, ಒಟ್ಟಿಗೆ ಸೇರಿಸಿ ನಾನು ಥ್ರೆಡನ್ನು ಎಳ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾವು ಸಿಂಗಲ್ ಕ್ರೋಶ್ ಸಿಂಗಲ್ ಕ್ರೋಶ ಅಂತೇಳಿ ಕರಿತೀವಿ. ಕೆಲವೊಮ್ಮೆ ಲಾಕ್ ಅಂತಲೂ ಕೂಡ ಕರಿತೀವಿ ಇದನ್ನು. ಮತ್ತು ಅದ್ರ ಪಕ್ಕದಲ್ಲೇ ನಿಡಲನ್ನ ಚುಚ್ಚುತ್ತಾ ಇದ್ದೀನಿ. ಬಟ್ಟೆ ಮೇಲೆ ನಿಡಲ್ನ ಚುಚ್ಚಿ ಥ್ರೆಡನ್ನು ಮೇಲೆ ತರ್ತಿದ್ದೀನಿ. ಸೂಜಿ ಮೇಲೆ ಎರಡು ದಾರ ಇರುತ್ತೆ, ಎರಡರಲ್ಲೂ ಕೂಡ ಒಂದೇ ಸಲ ಥ್ರೆಡನ್ನು ಮೇಲೆ ಪಾಸ್ ಮಾಡಿಕೊಂಡ್ರೆ ಸಿಂಗಲ್ ಕ್ರೋಶ ಆಗುತ್ತೆ. ಮತ್ತು ನಾನು ಬಟ್ಟೆಗೆ ನಿಡಲ್ನ ಚುಚ್ಚುತ್ತಾ ಇದ್ದೀನಿ. ಸೊ ಯಾವಾಗಲೂ ಚುಚ್ಚಬೇಕಿದ್ರೆ ತೋರು ಬೆರಳೇನಿದೆ ಅದ್ರ ನಿಡಲ್ ಮೇಲೆ ದಾರ ಇರುತ್ತಲ್ವ, ಅದ್ರ ಮೇಲೆ ಇಟ್ಕೊಳ್ಳಿ, ಸ್ವಲ್ಪ ಗ್ರಿಪ್ ಅನ್ನೋದು ಸಿಗುತ್ತೆ, ಜಾರೋಗೋದಿಲ್ಲ ಅದು ಥ್ರೆಡ್ಡು. ಬಟ್ಟೆಗೆ ನಿಡಲ್ನ ಚುಚ್ಚಿ ಥ್ರೆಡನ್ನು ತರಬೇಕು, ಥ್ರೆಡನ್ನು ತರಬೇಕು ಈ ರೀತಿ. ಸೊ ಇನ್ ಕೇಸ್ ಅದು ಬರಲಿಲ್ಲ, ಏನಾದರೂ ದಾರದೆಳೆ ಸಿಕ್ಕಾಕೊಳ್ತು ಅಂದರೆ ವಾಪಸ್ ಈ ರೀತಿ ಬಿಟ್ಟು ಮತ್ತೆ ಚುಚ್ಚಬೋದು. ಈ ರೀತಿ ತಂದು ಮೇಲೆ ಸೂಜಿ ಮೇಲೆ ಎರಡು ದಾರ ಇರುತ್ತೆ, ಎರಡು ದಾರದಲ್ಲೂ ಒಟ್ಟಿಗೆ ನಾವು ಎರಡು ಲೂಪಲ್ಲೂ ದಾರನ ಮೇಲೆ ಎಳ್ಕೊಂಡಾಗ ಸಿಂಗಲ್ ಕ್ರೋಶ ಆಗುತ್ತೆ. ನಾವು ಲೆಫ್ಟ್ ಹ್ಯಾಂಡಲ್ಲಿ ದಾರನ ಸುತ್ಕೊಂಡಿರ್ತೀವಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡ್ತಾ ಇರಬೇಕು. ಅಂದರೆ ಸ್ವಲ್ಪ ಸುತ್ಕೊಂಡಿರೋದನ್ನು ಲೂಸ್ ಮಾಡ್ಕೊಳ್ತಾ ಬರಬೇಕು. ಮತ್ತು ಅದ್ರ ಪಕ್ಕದಲ್ಲಿ ನಿಡಲ್ನ ಚುಚ್ಚಿದ್ದೀನಿ, ಥ್ರೆಡನ್ನು ತಂದೆ, ಸೂಜಿ ಮೇಲೆ ಎರಡು ಲೂಪ್ ಇರುತ್ತೆ, ಒಟ್ಟಿಗೆ ಸೇರಿಸಿ ನಾನು ದಾರನ ಎಳ್ಕೊಂಡೆ. ಸೊ ಇದೇ ರೀತಿ ನಾವು ಸಿಂಗಲ್ ಕ್ರೋಶನ ಪ್ರಾಕ್ಟೀಸ್ ಮಾಡಬೇಕು. ಫ್ರೆಂಡ್ಸ್, ಇದನ್ನು ನಾವು ಲಾಕ್ ಅಂತಲೂ ಕೂಡ ಕರಿತೀವಿ, ಸಿಂಗಲ್ ಕ್ರೋಶ ಅಂತಲೂ ಕೂಡ ಕರಿತೀವಿ. ಬಟ್ಟೆಗೆ ನಿಡಲ್ನ ಚುಚ್ಚಿ ಥ್ರೆಡನ್ನು ಮೇಲೆ ತಂದಾಗ ಈ ರೀತಿ ಸೂಜಿ ಮೇಲೆ ಎರಡು ದಾರ ಇರುತ್ತೆ, ನಾವು ಎರಡು ದಾರದಲ್ಲೂ ಕೂಡ ಒಂದು ಸಲ ಥ್ರೆಡನ್ನು ಮೇಲೆ ಪಾಸ್ ಮಾಡ್ಕೊಳ್ಬೇಕು. ಸೊ ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಬಟ್ಟೆಗೆ ನಿಡಲ್ನ ಚುಚ್ಚಿ ಥ್ರೆಡನ್ನು ತಂದು ಎರಡು ದಾರದಲ್ಲೂ ಒಂದೇ ಸಲ ಥ್ರೆಡನ್ನು ಮೇಲೆ ಪಾಸ್ ಮಾಡಿದ್ರೆ ಸಿಂಗಲ್ ಕ್ರೋಶ ಆಗುತ್ತೆ. ಫ್ರೆಂಡ್ಸ್, ಇದನ್ನು ನೀವು ಒಂದು ಅರ್ಧ ಗಂಟೆ ಕೂತ್ಕೊಂಡು ಯಾವುದಾದ್ರೂ ಜಿಗ್ಜಾಗ್ ಮಾಡಿರುವಂಥ ಬಟ್ಟೆಗೆ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಆರೇಳೆ ದಾರನೇ ರೆಡಿ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಬೇಕು ಅಂತ ಏನಿಲ್ಲ. ಆ ಸಿಲ್ಕ್ ಥ್ರೆಡ್ ಇಲ್ಲ ಅಂದರೆ ಕಾಟನ್ ಥ್ರೆಡ್ ಸಿಗುತ್ತೆ. ಅಂದರೆ ಆರೇಳೆ ದಾರ ಎಷ್ಟು ದಪ್ಪ ಇರುತ್ತೋ ಅಷ್ಟೇ ದಪ್ಪದು ಕಾಟನ್ ಥ್ರೆಡ್ ಸಿಗುತ್ತೆ. ಅದರಲ್ಲೂ ಕೂಡ ನೀವು ತಗೊಂಡು ಪ್ರಾಕ್ಟೀಸ್ ಮಾಡ್ಬೋದು ಇದೇ ನಿಡಲಲ್ಲಿ. ನಾನಿಲ್ಲಿ ಸ್ವಲ್ಪ ದೂರ ಹಾಕ್ಕೊಂಡು ಬಂದಿದ್ದೀನಿ ಸಿಂಗಲ್ ಕ್ರೋಶಗಳನ್ನ. ಸೊ ಕೊನೆಯಲ್ಲಿ ಯಾವಾಗಲೂ ನಾವು ಈ ರೀತಿ ಲಾ ಸಿಂಗಲ್ ಕ್ರೋಶ ಎಲ್ಲ ಆದಮೇಲೆ ಒಂದೆರಡು ಚೈನ್ಗಳನ್ನ ಹಾಕಬೇಕು. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಚೈನ್ಗಳನ್ನ ಹೇಗೆ ಹಾಕೊಳ್ಳೋದು ತೋರಿಸ್ತೀನಿ. ಸೊ ಕೊನೆಯಲ್ಲಿ ಚೈನ್ಗಳನ್ನ ಹಾಕಲೇಬೇಕು. ಹಾಗಾಗಿ ಒಂದೆರಡು ಚೈನನ್ನು ಈ ರೀತಿ ಹಾಕಿ ಥ್ರೆಡನ್ನು ಕಟ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡಬಲ್ ಕ್ರೋಶೆ ಮಾಡೋದು ಹೇಗೆ ಮತ್ತು ಚೈನ್ಗಳನ್ನ ಹೇಗೆ ಹೇಗೆ ಹಾಕ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಬೇಸಿಕಲಿ ಒಂದೆರಡು ಮೂರು ವೀಡಿಯೋಗಳನ್ನ ಮಾಡ್ತೀನಿ. ಆದಷ್ಟು ವೀಡಿಯೋ ವೀಡಿಯೋನ ಪೂರ್ತಿ ನೋಡಿ, ನಿಮಗೇ ಅರ್ಥ ಆಗುತ್ತೆ. ಜೊತೆಗೆ ಪ್ರಾಕ್ಟೀಸ್ ಮಾಡಿದ್ರೂ ಕೂಡ ಬೇಗನೆ ಕಲ್ತ್ಕೊಳ್ಬೋದು ನೀವು. ಹಾಗೆಯೇ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಫೇಸ್.
ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಆದಷ್ಟು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕ್ರೋಶ ವರ್ಕ್ ಕ್ರೋಶ ವರ್ಕನ್ನು ಕಲಿಬೋದು. Thank you for watching. Thank you.